ನಾವು ಈಗ ಅದೇ ಇವತ್ತು ಈಗ ನನಗೆ ಒಂದು ಗಾಡಿ ಡ್ರೈವರ್ ಸಹ ಬರ್ತಾ ಇಲ್ಲ. ಎಲ್ಲರಿಗೂ ಸಂಬಳ ಕೊಡೋದು ಬಾಕಿ ಇಟ್ಟಿದ್ದೇನೆ ನಾನು. ನನ್ನ ಓಡಿ ಇದಾಗಿದೆ. ಡೀಸೆಲ್ ಅಲ್ಲಿ ಪಂಪಲ್ಲಿ ಡೀಸೆಲ್ ಹಾಕುದಿಲ್ಲ. ನಾವು ಎಲ್ಲಿಂದ ಹಾಕ್ಬೇಕು? ಈಗ 6 ತಿಂಗಳಿಂದ 1 ರೂಪಾಯಿ ಕೊಡ್ತಾ ಇಲ್ಲ. ನಾವು ಹೇಗೆ ಮುಂದುವರಿಸಬೇಕು?
ಡೇಟ್ ಮಾತ್ರ ಕೊಡ್ತಾ ಇದ್ದಾರೆ. ಪೇಮೆಂಟ್ ಇವತ್ತು ಕೊಡ್ತೇವೆ, ನಾಳೆ ಕೊಡ್ತೇವೆ, ಇಷ್ಟು ದಿವಸ ಕೊಡ್ತೇವೆ ಅಂತ ಹೇಳಿ ಡೇಟ್ ಮಾತ್ರ ಇಡ್ತಾ ಇದ್ದೇವೆ. ಮತ್ತೆ ಫೋನ್ ಎತ್ತುದಿಲ್ಲ. ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತುದಿಲ್ಲ.
ರೆಸ್ಪಾನ್ಸ್ ಮಾಡಲ್ಲ. ಇವರದು first head office level ಇಂದಲೇ ರೆಸ್ಪಾನ್ಸ್ ಇಲ್ಲ.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಊರಿನ ಕಳ್ಳಾದ್ರೂ ಆಗ್ಬೋದು, ಪರವೂರಿನ ಸುಭಾಗ ಅಲ್ಲ ಅಂತ.
ಕೊಡ್ಲಿಕ್ಕಿದೆಯಾ? ನಾವೇನು ಕೊಡ್ಲಿಕ್ಕಿಲ್ಲ. ನಿಮ್ ಕಷ್ಟ ಗೊತ್ತಾಗುತ್ತೆ ಮಾತಾಡಿದ ಮೇಲೆ ನನಗೆ.
ಅಲ್ಲ, ಅದೇ ಇವ್ರದ್ದು ಒಂದು 50 ಲಕ್ಷ, ಅವರದ್ದು ಹಾಗೆಲ್ಲ ಬ್ಯಾಲೆನ್ಸ್ ಇರುವಾಗ ನಮ್ಮ ಹತ್ರ
ಎಲ್ಲ ಬ್ಯಾಲೆನ್ಸ್ ಇಲ್ಲದೆ.
ಕಳೆದ 3-4 ದಿನದಿಂದ ಡಿಪಿ ಜೈನ್ ಕಂಪನಿ ಮಾಡ್ತಾ ಇರುವಂತಹ ಒಂದು ಸಮಸ್ಯೆ, ಅವ್ರು ಕೊಡ್ತಾ ಇಲ್ಲ ಸಂಬಳ ಅನ್ನುವಂಥದ್ದು, ಕಾರ್ಮಿಕರಿಗೆ ಯಾವುದೇ ರೀತಿಯ ಸಂಬಳವನ್ನ ಕೊಡ್ತಾ ಇಲ್ವಾ ಅನ್ನುವಂಥ ವಿಚಾರಗಳನ್ನ you plus ವಾಹಿನಿಯಲ್ಲಿ ನೀವು ನೋಡ್ತಾನೆ ಬಂದಿದ್ದೀರಾ. ಆದ್ರೆ ಕಾರ್ಮಿಕರು ಮಾತ್ರ ಅಲ್ಲ, ಅದ್ರ ಜೊತೆಗೆ ಅನೇಕ ಕಾಂಟ್ರಾಕ್ಟರ್ಗಳು, ಸಬ್ ಕಾಂಟ್ರಾಕ್ಟರ್ಗಳು, ಮೆಟೀರಿಯಲ್ ಸಪ್ಲೈ ಮಾಡುವಂಥವ್ರು, ಪೆಟ್ರೋಲ್ ಡೀಸೆಲ್ ಅನ್ನ ಸಪ್ಲೈ ಮಾಡುವಂಥವ್ರು, ಅವರಿಗೂ ಕೂಡ ದುಡ್ಡನ್ನ ಸಿಗದೆ ಅವರು ಕೂಡ ವ್ಯಥೆ ಪಡ್ತಾ ಇದ್ದಾರೆ. ಈಗ ಡಿಪಿ ಜೈನ್ ಕಂಪನಿ ಮುಚ್ಚ ಹೋಗುತ್ತಾ ಅನ್ನುವ ಭಯ ಕೂಡ ಎಲ್ರಿಗೂ ಕಾಡ್ತಾ ಇದೆ. ಈಗ ಇವರಿಗೆ ಸಿಗ್ಬೇಕಾಗಿರುವಂತಹ ಹಣ ಸಿಗುತ್ತಾ, ಅದಕ್ಕೋಸ್ಕರ ಇವರು ಕೂಡ ಬಂದು ಇಲ್ಲಿ ಸೇರಿರುವಂತದ್ದು. ಈಗ ಅವ್ರ ಜೊತೆನೆ ಕೇಳೋಣ ಅವರ ಸಮಸ್ಯೆ ಏನು ಅಂತ. ಯಾಕಂದ್ರೆ ಕಾರ್ಮಿಕರ ಸಮಸ್ಯೆ ನೀವು ಈಗಾಗ್ಲೇ ನೋಡಿದರೆ ಕಾರ್ಮಿಕರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಒಂದು 20,000 ಸಂಬಳ ಸರಿಯಾಗಿ ಸಿಗ್ತಾ ಇಲ್ಲ, ಅದಕ್ಕಿಂತ ಕಡಿಮೆ ಸಂಬಳವನ್ನ ನಾವು ಪಡಿತಾ ಇದೀವಿ, ಅದು ಕೂಡ ನಮ್ಗೆ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ. 3 ತಿಂಗಳಿಂದ ಸಂಬಳಕ್ಕಾಗಿ ನಾವು ಪರದಾಟ ಪಡ್ತಾ ಇದೀವಿ, ಆ ಸಂಬಳವನ್ನೇ ಕೊಡ್ತಾ ಇಲ್ಲ ಅಂತ ಕಾರ್ಮಿಕರೆಲ್ಲರೂ ಕೂಡ ಪಟ್ಟು ಹಿಡಿದು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಆದ್ರೆ ಈಗ ಇವರ ಸಮಸ್ಯೆಯನ್ನ ಕೂಡ ಕೇಳ್ಬೇಕು. ಯಾಕಂದ್ರೆ ಈ ಒಂದು ಕಂಪನಿಯಿಂದಾಗಿ ಬಹಳಷ್ಟು ಜನ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋದು. ಈಗ ಆ ಸಮಸ್ಯೆಗೆ ಪರಿಹಾರ ಏನು ಅನ್ನೋದು ಗೊತ್ತಿಲ್ಲ, ಆದ್ರೆ ನಾವು ಸಮಸ್ಯೆ ಏನು ಅಂತ ಕೇಳ್ಕೊಳ್ಳೋಣ. ಸರ್, ಏನ್ ಆಗ್ತಾ ಇದೆ ಈಗ?
ಆಕ್ಚುಲಿ ನಾವು ನಮ್ದು ಈಗ ಪೇಮೆಂಟ್ ಬಾಕಿಯಾಗಿ 6 ತಿಂಗಳಿಂದ ಈಗ ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತೇಳಿ ತುಂಬಾ ತಿಂಗಳಿಂದ ಟೈಮ್ ಶೆಡ್ಯೂಲ್ ಇಡ್ತಾ ಇದ್ದಾರೆ. ಒಂದು ಡೇಟ್ ಕೊಟ್ಟರೆ ಮತ್ತೆ ಆ ಡೇಟ್ ಆಗುವಾಗ ಇನ್ನೊಂದು ಡೇಟ್, ಹೀಗೆ ಕೊಡ್ತಾ ಕೊಡ್ತಾ ಬರ್ತಾ ಇದ್ದಾರೆ. ಈಗ ನಮಗೆ ಒಬ್ಬೊಬ್ಬರಿಗೆ ಬ್ಯಾಲೆನ್ಸ್ ನಮ್ಮ ಡಿಪೆಂಡ್ ಆಗಿರೋದು. ಈಗ ನಾವು ಸಹ ಗಾಡಿಗಳಿಟ್ಟು ನಮ್ದು ಡೀಸೆಲ್ ಪಂಪ್ ನಾವು ಸಹ ತೆಗಿತಾ ಇದ್ದೇವೆ. ಅಲ್ಲದೆ ನಮ್ಮ ಸಹ ಲೇಬರ್ ಇದ್ದಾರೆ, ಡ್ರೈವರ್ಸ್ ಇದ್ದಾರೆ, ಆಪರೇಟರ್ಸ್ ಇದ್ದಾರೆ. ನಮ್ದು ಈಗ ಹೇಳೋದಾದ್ರೆ ಈಗ ಹಾಗೆ ಸಬ್ ಕಾಂಟ್ರಾಕ್ಟರ್ ಅವ್ರದ್ದು labour, centering, bar bending labour ಇದ್ದಾರೆ, ಅಲ್ಲ ಅನ್ಸ್ಕಿಲ್ಡ್ ಲೇಬರ್ಸ್ ಇದ್ದಾರೆ. ಎಲ್ಲರೂ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಹೇಗೆ ನಮಗೆ ಅವರು ಕೊಡುವುದಿಲ್ವಾ, ಅದು ನಮಗೆ ಅವರಿಗೆ ಕೊಡದೆ ನಮ್ಮ ಹತ್ರ ಈಗ ಬಂದು ನಮ್ಮ ಈ ಊರಲ್ಲಿ ಇಡೀ ನಮ್ಮ ಮಾನ ಹರಾಜಾಗಿದೆ ಇವರ ಈ ಡಿಪಿ ಜೈನಿಂದ ನಾವು ಸಪ್ಲೈ ಮಾಡಿಕೊಂಡು. ನಮ್ದು ಈಗ ದೊಡ್ಡ ಮೊತ್ತದ ಹಣ ಇವರದ್ದು ಬ್ಯಾಲೆನ್ಸ್ ಆಗಿದೆ. ಈಗ ನಮಗೆ ತುಂಬಾ ಸಲ ನಾವು ಸಾಫ್ಟ್ ಆಗಿ ಎಲ್ಲ ಸಮಯದಲ್ಲಿ ನಾವು ಕೇಳಿ ಕೇಳಿ ಇಲ್ಲಿಂದ ಅವ್ರು ರೆಸ್ಪಾನ್ಸ್ ಕೊಡೋದಿಲ್ಲ ಅಂತೇಳಿ ನಾನು ನಾಗ್ಪುರದ ಹೆಡ್ ಆಫೀಸಿಗೆ 1.5 ತಿಂಗಳ ಮುಂಚೆ ನಾನು ಅಲ್ಲಿಗೆ ಹೋಗಿ ಅವರ ಚೇರ್ಮನ್ ಸಾಹೇಬ್ ಹತ್ರ ಮಾತಾಡ್ತಾ ಬಂದಿದ್ದೇನೆ. ಅವ್ರು ಮಾತಾಡಿದಾಗ ಅವ್ರದ್ದು ಒಂದು ಹಾಗೆ ಈಗ ಅಂತ ಹೇಳಿ ನಮ್ಮನ್ನು ಸಮಾಧಾನ ಪಡಿಸಿ ಅಲ್ಲಿಂದ ಕಲಿಸಿದ್ದಾರೆ. ಆಮೇಲೆ ಇಲ್ಲಿ ಬಂದು ಆ ಡೇಟ್ ಕೊಟ್ಟಿದ್ದಾರೆ, ಆ ಡೇಟ್ಗೆ ಸಹ ಆಗಲಿಲ್ಲ. ತುಂಬಾ ಇದಕ್ಕಿಂತ ಮುಂಚೆ ಸಹ ಡೇಟ್ ಕೊಟ್ಟದ್ದು ಯಾವ ಡೇಟ್ಗೂ ಆಗಲಿಲ್ಲ. ಇಲ್ಲಿ ಮುಂಚೆ ಇಲ್ಲಿ PM response ಇದ್ದು ಸನ್ಮುಖ ಸರ್ ಅಂತ, ಸನ್ಮುಖರಾವ್ ಅಂತ ಇಲ್ಲಿ PM ಇದ್ದರು, ಅವರನ್ನು ಸಹ ತೆಗೆದು ಬಿಟ್ರು. ಯಾಕಂದ್ರೆ ಇಲ್ಲಿಂದ ಒಂದು ಪ್ರೆಷರ್ ಹಾಕಿ ಪೇಮೆಂಟ್ ಕೇಳ್ತಾರೆ. ಆಮೇಲೆ ಯಾವುದು ಗೊತ್ತಿಲ್ಲದ್ದು ಹೊಸತೊಬ್ಬ ಕಂಪನಿಗೆ PM ಬಂದಂತ ಒಂದು ಜನವನ್ನು ನೀಲಂ ಅಂತ ಇಲ್ಲಿ ಈಗ PM ಇಟ್ಟಿದ್ದಾರೆ. ಅವ್ರಿಗೆ ಏನು ಗೊತ್ತಿಲ್ಲ ಅಂದ್ರೆ ಇಷ್ಟರವರೆಗೆ ಒಂದು ಚೇರ್ಮನ್ ಮುಖನೇ ನೋಡ್ಲಿಲ್ಲ ಅಂತ ಒಂದು ಮಾಡಿ ಈ ನಮ್ಮ ರೋಡ್ ಹೇಗೆ ಡೆವಲಪ್ಮೆಂಟ್ ಮಾಡಿ ಮುಂದೆ ಕೊಂಡಿರ್ತಾರೆ. ಈಗ ನೋಡಿ ಮಳೆಗಾಲದಲ್ಲಿ ಈಗ ರೋಡ್ ಎಲ್ಲ ಹಾಳಾಗಿ ಹೋಗಿದೆ. ಎಲ್ಲ ಪಬ್ಲಿಕ್ ಈಗ ಸ್ಟ್ರೈಕ್ ಮಾಡ್ತಿದ್ದಾರೆ. ಕಾರಣ ಅಂದ್ರೆ ನಮ್ಮಂತವ್ರು ಸಪ್ಲೈ ಮಾಡೋದಿಲ್ಲ, ಇವರಿಗೆ ಜಲ್ಲಿಲ್ಲ. ಹೇಗೆ ಅವ್ರು ರೋಡ್ ಈಗ ಕ್ಲಿಯರ್ ಮಾಡ್ತಾರೆ? ಈಗ ನಮ್ಮದು ಮುಂಚೆ ಸಹ ಇಲ್ಲಿ ಈಗ ಇರುವ ರೋಡ್ ಸಹ ನಮ್ಮ ಜಲ್ಲಿಯಿಂದ ಎಲ್ಲ ನಮ್ಮ ಪಂಪ್ನವರು ಡೀಸೆಲ್ ಹಾಕಿದ್ರಿಂದ ಇಲ್ಲಿ ಈ ಹಿಂದುಗಡೆಯಿಂದ ಸಬ್ ಕಾಂಟ್ರಾಕ್ಟರ್ ಅವರ ಲೇಬರ್ ಇಂದ ಈ ಕೆಲಸ ಮಾಡಿದಾಗಿದೆ. ಇಲ್ಲಿದ್ದು ನೋಡುವಾಗ ನಾವು ಡಿಪಾರ್ಟ್ಮೆಂಟ್ ಈಗ ಸ್ಟೇಟ್ ಹೈವೇ ಹತ್ರ ಹೋಗಿ ಅಪ್ರೋಚ್ ಆದಾಗ ಅವ್ರು ಹೇಳ್ತಾರೆ ಆಲ್ರೆಡಿ ಪೇಮೆಂಟ್ ಎಕ್ಸೆಸ್ ಹೋಗಿದೆ. ಈಗ ಡಿಪಾರ್ಟ್ಮೆಂಟ್ ಇಂದ ಪೇಮೆಂಟ್ಗೆ ಡಿಪಿ ಜೈನಿಗೆ ಎಕ್ಸೆಸ್ ಹೋಗಿದೆ. ಹೋಗಿರುವಾಗ ಈ ಇವರ ನಮ್ಮ ಅಲ್ಲಿ ಹೆಡ್ ಆಫೀಸ್ ಇಂದ ಬೇರೆ ಅವರ ಸ್ಟಾಫ್ ಅಲ್ಲಿ ಕೇಳಿದಾಗ ಅವ್ರು ಹೇಳ್ತಾರೆ ಪೊಲ್ಲಾಚಿ ಮತ್ತೆ ಚೆನ್ನೈಯಲ್ಲಿ ಕೆಲಸ ಒಂದು ಸ್ವಿಂಗ್ ಅಲ್ಲಿ ಹೋಗ್ತಾ ಉಂಟು, ಈಗ ಮಳೆಗಾಲ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ಇಲ್ಲ ನಮ್ಮ ಪೇಮೆಂಟ್ ಅನ್ನೆಲ್ಲ ಇಲ್ಲಿ ಬದಿಗಿಟ್ಟುಕೊಂಡು ಇಲ್ಲಿಂದ ಪೇಮೆಂಟ್ ಅಲ್ಲಿ ತಗೊಂಡೋಗಿ ಇನ್ನೊಂದು ಸ್ಟೇಟ್ಗೆ ಹಾಕಿ ಅಲ್ಲಿ ಅವ್ರು ಡೆವಲಪ್ಮೆಂಟ್ ಅವರ ಲಾಭಕ್ಕೆ ಅವರು ಕೆಲಸ ಮಾಡ್ತಿದ್ದಾರೆ. ಈಗ ನಮಗೆ ಪೇಮೆಂಟ್ ಕೊಟ್ಟರು ಆಗ್ಬೋದು, ಕೊಡೋದ್ರ ಆಗುವ ಪರಿಸ್ಥಿತಿ ಅಂದ್ರೆ ಇನ್ನು ಮಳೆಗಾಲ 2 ತಿಂಗಳು ಮುಗಿದ ಮೇಲೆ ನಮ್ಮ ಪೇಮೆಂಟ್ ಕೊಡುವ ಪರಿಸ್ಥಿತಿಯಲ್ಲಿದ್ದಾರೆ. ನಮ್ಗೆ ನೋಡಿ ಇಲ್ಲಿ ಊರಲ್ಲಿ ನಮ್ದು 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 ನಮಗೆ ಡಿಪೆಂಡ್ ಆಗಿರುವ ನಮ್ಮ ಮರ್ಯಾದೆ ಮಾನ ಮರ್ಯಾದೆ ಎಲ್ಲ ಹೋಗಿದೆ, ಈಗ ಹರಾಜಾಗಿದೆ. ಮತ್ತೆ ನಮಗೆ ಇಲ್ಲಿ ನಾವು ಇಲ್ಲಿ ಒಂದು ವಾರದಿಂದ ಇಲ್ಲಿ ನಾವು ಇವ್ರ ಹತ್ರ ಬಂದಿದ್ರೆ ಯಾರು ಒಂದು ರೆಸ್ಪಾನ್ಸ್ ಕೊಡ್ತಿಲ್ಲ, ಯಾರು ಸ್ಟಾಫ್ ಇಲ್ಲ, ಬರೋದಿಲ್ಲ. ಒಂದು ಯಾರು ಒಂದು ರೆಪ್ರೆಸೆಂಟೇಟಿವ್ ಕಂಪನಿಯಿಂದ ನಮಗೆ ಇಲ್ಲಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಒಂದು ವಾರದಿಂದ ನಾವು ನಿನ್ನೆಯಿಂದ ಒಂದು ವಿಷಯ ಸಿಕ್ಕಿದ್ದೇನೆಂದ್ರೆ ಈಗ ಈ ಇವರ ಕೆಲಸವನ್ನು ಇನ್ನೊಂದು ಕಂಪನಿಯವರಿಗೆ ಡೈವರ್ಟ್ ಆಗ್ತಾ ಉಂಟು ಅಂತ ಹೇಳಿ. ಆವಾಗ ನಾವು ನಿನ್ನೆ ರಾತ್ರಿ ಬಂದು ನೋಡುವಾಗ ಇಲ್ಲಿ ಇವರೊಂದು ಸ್ವಲ್ಪ ಡ್ರೈವರ್ಸ್ ಎಲ್ಲ ಕರ್ಕೊಂಡು ಇಲ್ಲಿಂದ ಮಿಷನರಿ ಇದೆಲ್ಲ ಶಿಫ್ಟ್ ಮಾಡುವ ಪ್ಲಾನ್ ಅಲ್ಲಿ ಇರುವಾಗ ನಾವು ಈಗ ನಮ್ದು ಹಣಕ್ಕೆ ಇನ್ನು ಕೇಳುವವರು ಯಾರು ಅಂತ ಹೇಳಿ ನಾವು ಇಲ್ಲಿ ರಾತ್ರಿ ಹಗಲಂದರೆ ಇಲ್ಲೇ ನಿಂತಿದ್ದೇವೆ. ಈಗ ನಮಗೆ ನಾವು ಈಗ ಇನ್ನು ಮುಂದಕ್ಕೆ ನಮ್ಮ ಏನಂದ್ರೆ ನಾವು ಇದರದ್ದು ಡಿಪಾರ್ಟ್ಮೆಂಟ್ ಯಾವುದು ಸ್ಟೇಟ್ ಹೈವೇ ಉಂಟು, ಆಮೇಲೆ ಇಲ್ಲಿಂದ MLA MPಗೆ ಇವರಿಗೆಲ್ಲ ನಮ್ಮ ಸಮಸ್ಯೆಯನ್ನು ಇವರಿಗೆ ಅವರಿಗೆ ಹೋಗಿ ಇಟ್ಟು ಇಲ್ಲಿಂದ ಪೊಲೀಸ್ ಅವರಿಗೆ ಸಹ ನಾವೀಗ ಆಲ್ರೆಡಿ ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನು ಹಾಗೆ ಅವರನ್ನು ಸಹ ಇಲ್ಲಿ ನಿಲ್ಲಿಸಿ ನಾವು ಇನ್ನು ಮುಂದಕ್ಕೆ ನಮ್ದು ಎಲ್ಲ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ, ಅಂದ್ರೆ ಇಲ್ಲಿ MLA MP ನಮ್ಮ ಪ್ರತಿನಿಧಿಗಳು, ಅವರು ಜನಪ್ರತಿನಿಧಿಗಳು, ಅವರ ಹತ್ರ ಸಹ ಹೋಗಿ ಅಪ್ರೋಚ್ ಆಗಿ ನಮಗೆ ಪೇಮೆಂಟ್ ಕೊಡದೆ ಇನ್ನು ಮುಂದಕ್ಕೆ ಕೆಲಸ ಮಾಡಿದ್ರೆ ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡಲಿ, ಕೆಲಸ ಮಾಡಲಿ, ಕೆಲಸ ಮಾಡೋದು ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡಲಿ. ಈಗ 6 ತಿಂಗಳಿಂದ ನಮ್ಮ ಪೇಮೆಂಟ್ ಕೊಡೋದ್ರೆ ನಾವು ಸಹ ನಮಗೆ ಸಹ ತುಂಬಾ ಇನ್ನು ಮುಂದಕ್ಕೆ ನೀವು ಹೀಗೆ ಇಲ್ಲದ್ರೆ ನಮ್ಮ ಹೆಂಡತಿ ಮಕ್ಕಳನ್ನು ಸಹ ಇಲ್ಲಿ ಒಂದು ಕೂತ್ಕೊಳಿಸ್ಬೇಕಾಗ್ತದೆ. ನಾವು ಹೇಗೆ ಇನ್ನು ಮುಂದಕ್ಕೆ ನಾವು ಮುಂದೆ ಕೊಂಡು ಹೋಗ್ಬೇಕು ಹೇಳಿ? ನಮ್ಮ ಡ್ರೈವರ್ ಅನ್ನು ಅವರ ಫ್ಯಾಮಿಲಿಯನ್ನೆಲ್ಲ ಕರ್ಕೊಂಡು ಬರ್ಬೇಕಾಗ್ತದೆ ಇನ್ನು ಮುಂದಕ್ಕೆ. ಈಗ ಇಲ್ಲಿಂದ ಡಿಪಾರ್ಟ್ಮೆಂಟ್ ಇಂದ ಪೇಮೆಂಟ್ ಬರದಿದ್ರೆ ಈಗ ಲೇಬರ್ಗೆ ಆಗ್ಲಿಲ್ಲ, ನಮಗೆ ಆಗ್ಲಿಲ್ಲ ಅಂದ್ರೆ ಸರಿ. ಈಗ ಡಿಪಾರ್ಟ್ಮೆಂಟ್ ಅವರು ಹೇಳುದು ಅವ್ರದ್ದು ಪೇಮೆಂಟ್ ಓವರ್ ಪೇಮೆಂಟ್ ಆಲ್ರೆಡಿ ಇವರು ತಗೊಂಡಾದ್ಮೇಲೆ ನಮ್ಮ ಪೇಮೆಂಟ್ ಹೋಗಿ ಇನ್ನೊಂದು ಸ್ಟೇಟಿಗೆ ಇಡುವಾಗ ನಾವು ಯಾಕೆ ಇಲ್ಲಿ ಬಿಡಬೇಕು? ನಮ್ಮ ಹತ್ರ ನಾವು ಹೇಳುದು ನಮ್ಮ ಹತ್ರ ಇರೋದು ಜನಪ್ರತಿನಿಧಿಗಳು, ಡಿಪಾರ್ಟ್ಮೆಂಟ್ಗಳು, ಹಾಗೆ ಲೋಕಲ್ಸ್ ನಮಗೆ ಸಹ ಸಪೋರ್ಟ್ ಮಾಡಿ, ನಾವು ಸಹ ನಮ್ಮ ಹತ್ರ ಸೇರಿ ನೀವು ನಮಗೆ ಪೇಮೆಂಟ್ ಬಂದ ಮೇಲೆ ಕೆಲಸ ಮುಂದುವರಿಸುವ ಅಂತ ಹೇಳಿ ನಾವು ಹಿಡಿದೇವೆ, ಆಟ ಹಿಡಿದೇವೆ. ಅದಕ್ಕೆ ನಿಮ್ದು ಸಹ ನಮ್ಗೆ ಸಹಾಯ ಬೇಕಂತ ನಾವು ಕೇಳ್ತೇವೆ. ಮತ್ತೆ ಇನ್ನೊಂದೇನಂದ್ರೆ ಈಗ ನಮ್ದು ಪ್ರತಿಯೊಬ್ಬರದು ಎಲ್ಲರೂ ಅವರವರ ಸ್ವಂತ ಹಣ ಇಟ್ಕೊಂಡು ಮಾಡುದಲ್ಲ, ಅವರು ಬ್ಯಾಂಕಿಂದ ಓಡಿರ್ತದೆ. ನಂದು ಸಹ ಆಲ್ರೆಡಿ ಓಡಿ ಉಂಟು, ಓಡಿ ಬ್ಲಾಕ್ ಆಗಿ ಸಿವಿಲ್ ಹಾಳಾಗ್ತಾ ಉಂಟು ನಂದು ಇವರಿಂದಾಗಿ. ಎಲ್ಲ ನಾವು ಈಗ ನಮ್ದು ರೆಪ್ಯುಟೇಷನ್ ಎಲ್ಲ ಹಾಳು ಮಾಡಿದ ಮೇಲೆ ನಾವು ಮುಂದಕ್ಕೆ ಕೆಲಸ ಮಾಡಿ ನಮ್ಮದೇ ಭಾರತದ ಮೂಲೆ ಮೂಲೆ ಹೋಗಿ ಇವರಾಗಿ ಹೋಗಿ ಎಲ್ಲೇ ಹೋಗಿ ಕೆಲಸ ಮಾಡಲಿಕ್ಕೆ ನಮ್ಗೆ ಆಗುದಿಲ್ಲ. ನಾವು ಇಲ್ಲಿ ಊರಲ್ಲಿ ನಾವು ಜೀವಿಸಿ ಬದುಕುವವರು, ಯಾವ್ದಾದ್ರು ಕಂಪನಿಗೆ ಸಪ್ಲೈ ಮಾಡಿ, ಇಲ್ಲಾಂದ್ರೆ ಯಾವ್ದಾದ್ರು ಕಂಪನಿಗೆ ಸಬ್ ಕಾಂಟ್ರಾಕ್ಟ್ ಮಾಡಿ ಇಲ್ಲಿ ಬದುಕುವವರು ಇರುವುದು. ನಮ್ದು ಇಲ್ಲಿ ನಮ್ಗೆ ಇನ್ನೊಂದು ಊರಿಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನಮ್ದು ಇಲ್ಲಿ ಬ್ಯಾಂಕಿಂದ ಹಾಳು ಮಾಡಿ ಹಾಕಿ, ನಮ್ಮದು ಎಲ್ಲ ಮಾರ್ಕೆಟ್ ಅಲ್ಲಿ ಹಾಳು ಮಾಡಿ ಹಾಕಿದ್ರೆ ನಮ್ಗೆ ಮುಂದಕ್ಕೆ ನಮ್ಗೆ ಯಾರಿಗಿದ್ದಾರೆ ಹೇಳಿ? ಇದಕ್ಕೆ ನಾವು ಇದಕ್ಕೆ ನಮ್ಗೆ ಈಗ ಇಲ್ಲಿಂದ MLA ಆಗಲಿ MP ಆಗಲಿ ನಮ್ಗೆ ಇದಕ್ಕೆ ಉತ್ತರ ಕೊಡ್ಬೇಕಂತಿಲ್ಲ ಅವ್ರ ಹತ್ರ ಸಹ ಈ ಮೂಲಕ ನಾನು ಕೇಳ್ತೇನೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇದಕ್ಕಿಂತ ಮುಂಚೆ ಸಹ ನನ್ನ ಹತ್ರನೇ ಹೊಸತಾಗಿ ಬಂದದ್ದು. ಇಲ್ಲಿ ನನಗೆ ಸಹ ಅಪ್ರೋಚ್ ಆಗ್ಲಿಕ್ಕೆ ಚೇರ್ಮನ್ ಯಾರಂತ ನನಗೆ ಸಹ ಗೊತ್ತಿಲ್ಲ. ನನ್ನನ್ನು ಈಗ ಹೊಸತು ಅಪಾಯಿಂಟ್ಮೆಂಟ್ ಮಾಡಿದ ಕೂಡಲೇ ಇಲ್ಲಿ ಹಾಕಿ ಬಿಟ್ಟಿದ್ದಾರೆ, ನನಗೆ ಯಾರಂತ ಗೊತ್ತಿಲ್ಲ. ಆಮೇಲೆ ನನ್ನ ಹತ್ರ ಒಂದ್ಸಲ ಅವರ ಇಲ್ಲಿದ್ದ ಪಬ್ಲಿಕ್ ತುಂಬಾ ನನಗೆ ಪ್ರಾಬ್ಲಮ್ ಉಂಟು, ರೋಡ್ ಹಾಳಾಗಿದೆ, ಒಂದು ಸ್ವಲ್ಪ GSP wet mix ಹಾಕ್ಬೇಕು ನೀನು ಅಂತ ಹೇಳಿದಾಗ ನಾನು ಒಂದು 2000 ಒಂದು 10,000 ಟನ್ ಲಾಸ್ಟಿಗೆ ಮತ್ತೆ ಸಹ ವೆಟ್ ಮಿಕ್ಸ್ ಅನ್ನು ಕಲಿಸಿ ಇಲ್ಲಿ ತುಂಬಾ ನಾನು ಹೆಲ್ಪ್ ಮಾಡಿದ್ದೇನೆ ನಾನು. ಯಾಕಂದ್ರೆ ಪಬ್ಲಿಕ್ ಲೋಕಲ್ಗೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನನ್ನ ಪೇಮೆಂಟ್ ಬ್ಯಾಲೆನ್ಸ್ ಉಂಟು. ನನಗೆ ಇಲ್ಲಿ ಬದುಕಲಿಕ್ಕೆ ನನಗೆ ಕಷ್ಟ ಇದ್ದಾಗ ಸಹ ನಾನು ಲೋಕಲ್ಗೆ ಸರಿಯಾಗಲಿ ಅಂತ ಕಳಿಸ್ತೇನೆ. ಇವತ್ತು ಸಹ ನನಗೆ ಹೆಡ್ ಆಫೀಸಿಂದ ಕಾಲ್ ಬಂದು GSP ಹಾಕ್ಬೇಕಂತ ಹೇಳಿ ಅವರಿಗೆ ಯಾವುದು ಈ DP Jain ಅವರಿಗೆ ಎಲ್ಲಿಂದಲೂ ಅವ್ರ ಕ್ರೆಷರ್ಗೆ ತರಲಿಕ್ಕೆ ಆಗುದಿಲ್ಲ, ಯಾರು ಅವರಿಗೆ ಇದಿಲ್ಲ. ನನಗೆ ಕಾಲ್ ಮಾಡಿ ಹೇಳಿದ್ದಾರೆ, ಇವತ್ತು ನೀವು ಇವತ್ತು GSP ಕಳಿಸಬೇಕು, ಸ್ವಲ್ಪ ರೋಡ್ ರಿಪೇರಿ ಮಾಡ್ಲಿಕ್ಕೆ ಉಂಟು. ಈಗ ನನಗೆ ಒಂದು ಗಾಡಿ ಡ್ರೈವರ್ ಸಹ ಬರ್ತಾ ಇಲ್ಲ, ಎಲ್ಲರಿಗೆ ಸಂಬಳ ಕೊಡೋದು ಬಾಕಿ ಇಟ್ಟಿದ್ದೇನೆ ನಾನು. ನನ್ನ ಓಡಿ ಇದಾಗಿದೆ, ಡೀಸೆಲ್ ಅಲ್ಲಿ ಪಂಪಲ್ಲಿ ಡೀಸೆಲ್ ಹಾಕುದಿಲ್ಲ, ನಾವು ಎಲ್ಲಿಂದ ಹಾಕ್ಬೇಕು ಈಗ? ಮತ್ತೆ ಹಲತ್ತು ಬಾಕಿ ಇರೋದು ನಮ್ದು ತುಂಬಾ ಮೇಜರ್ ಪೇಮೆಂಟ್ ನನ್ನ ಬ್ಯಾಲೆನ್ಸ್ ಉಂಟು. ನಂದು ಆಲ್ರೆಡಿ ನಂದೇ ಒಬ್ಬರಂದೇ 2 CR ಮೇಲೆ ಬ್ಯಾಲೆನ್ಸ್ ಆಗಿದೆ. 6 ತಿಂಗಳಿಂದ 1 ರೂಪಾಯಿ ಕೊಡ್ತಾ ಇಲ್ಲ. ನಾವು ಹೇಗೆ ಮುಂದುವರಿಸಬೇಕು ನೀವು ಹೇಳಿ.
ನಮ್ದಂದ್ರೆ ನಾನು ಸಬ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೇನೆ, ಡ್ರೈನ್ ಮತ್ತೆ ಕಲ್ವರ್ಟ್ ಇದ್ದು. ನಮಗೆ ಇದೇ ಕೆಲಸ ನಾವು ಕರೆಕ್ಟ್ ಟೈಮಿಗೆ ಮಾಡಿ ಕೊಡ್ತಾ ಇದ್ದೇವೆ. ಬಟ್ ಅವರು ಡೇಟ್ ಮಾತ್ರ ಕೊಡ್ತಾ ಇದ್ದಾರೆ. ಪೇಮೆಂಟ್ ಇವತ್ತು ಕೊಡ್ತೇವೆ, ನಾಳೆ ಕೊಡ್ತೇವೆ, ಇಷ್ಟು ದಿವಸ ಕೊಡ್ತೇವೆ ಅಂತೇಳಿ ಡೇಟ್ ಮಾತ್ರ ಇಡ್ತಾ ಇದ್ದೇವೆ. ಮತ್ತೆ ಫೋನೇ ಎತ್ತುವುದಿಲ್ಲ. ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತುದಿಲ್ಲ. ಮತ್ತೆ ಈಗ ಹೊಸಬ್ರು PM ಬಂದಿದ್ದಾರೆ, ಅವರಿಗೆ ಏನು ಗೊತ್ತಾಗ್ತಾ ಇಲ್ಲ. ಅವರಿಗೆ ಇವರು ಹೇಳಿದಾಗೆ CM ಮುಖನೇ ನೋಡಲಿಲ್ಲ, ಫೋನ್ಗೆ ಸಮೇತ ಅವರು ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ. ಅವ್ರ ಹತ್ರ ಕೇಳಿದ್ರೆ ನಾವು ನಮಗೆ ಫೋನಿಗೂ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಮತ್ತೆ ಹೇಗೆ ನಾನು ನಿಮಗೆ ಪೇಮೆಂಟ್ ಹೇಗೆ ಮಾಡುದು ಅಂತ ಅವರೇ ಹೇಳ್ತಾ ಇದ್ದಾರೆ. ಕೈ ಚೆಲ್ಲಿ ಕೂತಿದ್ದಾರೆ. ನಿಮಗೆ ಗೊತ್ತುಂಟು, ಈಗ ಲೇಬರ್ಸ್ಗೆ ಯಾರಿಗೂ ಪೇಮೆಂಟ್ ಆಗಲಿಲ್ಲ. ಹಾಗೆ ನಮ್ದು ಪರಿಸ್ಥಿತಿ ಅದೇ ತರ ಆಗಿದೆ. ಏನಂತ ನಮಗೂ ಗೊತ್ತಾಗ್ತಾ ಇಲ್ಲ ಮೇಡಮ್. ನಾವು ಅದನ್ನೇ ನೋಡ್ತಾ ಇದ್ದೇವೆ. ನಮಗೆ ಟೈಮ್ ಮಾತ್ರ ಕೊಡ್ತಾ ಇದ್ದಾರೆ, ಬೇರೆ ವಿಷಯನೂ ಹೇಳ್ತಾ ಇಲ್ಲ. ನಮಗೆ ತುಂಬಾ ಫೋರ್ಸ್ಫುಲ್ಲಿ ಕೆಲಸ ಮಾಡಿಸಿದ್ರು. ಮತ್ತೆ ಕೆಲಸ ಮಾಡುವಾಗ ಸಹ ತುಂಬಾ ಉಪದ್ರ ಕೊಟ್ಟರು ನಮಗೆ. ಟೈಮಿಗೆ ಸರಿಯಾಗಿ ನಮಗೆ ಇದು ಸಿಗ್ತಾ ಇಲ್ಲ ನೋಡಿ, ಅಲ್ಲಿ ಕಬ್ಬಿಣ ಸಿಗ್ತಾ ಇಲ್ಲ, ಮತ್ತೆ ಸಿಮೆಂಟ್ ಇಲ್ಲ ಅಂತೇಳಿ ವಾರಗಟ್ಟಲೆ ಕಾಯಿಸಿದ್ರು. ನಮ್ಮ ಲೇಬರ್ಸ್ ಎಲ್ಲ ನಾವು ಹೇಗೆ ಮೇಂಟೈನ್ ಮಾಡಿದ್ದೇವೆ ಅಂತ ನಮಗೆ ಗೊತ್ತು. ಹೇಗೆ ಮಾಡಿ ಒಂದು ಮಳೆಗಾಲ ತನಕ ನಮ್ಮ ಡ್ರೈನ್ ವರ್ಕ್ ಮತ್ತೆ ಕಲ್ವರ್ಟ್ ವರ್ಕ್ ಏನೋ ಒಂದು ಮಾಡಿ ಫಿನಿಶ್ ಮಾಡಿದ್ದೇವೆ. ಬಟ್ ಈಗ ಪೇಮೆಂಟಿಗೆ ಆಗುವಾಗ ಈಗ ಮಾಡ್ತಾ ಇದ್ದಾರೆ ನೋಡಿ. ಇದು ಸಬ್ ಕಾಂಟ್ರಾಕ್ಟ್ ಇದು ಉಂಟು, ಯಾವುದು ಹೌದು ಅದುಂಟು, work ಆರ್ಡರ್ ಉಂಟು, ಲೆಡ್ಜರ್ ಎಂಟ್ರಿ ಉಂಟು, ಎಲ್ಲ ಮಾಡಿದೆವು ನಾವು.
ವರ್ಕ್ ಆರ್ಡರ್ ಉಂಟು, PO ಉಂಟು,
ಎಲ್ಲ ಮಾಡಿ ನಮ್ಮ ಕಾನೂನು ಪ್ರಕಾರ ಉಂಟು ಅಷ್ಟೇ, ಬಟ್ ಪೇಮೆಂಟ್ ಇಲ್ಲ ಅಷ್ಟೇ.
ಪೇಮೆಂಟ್ ಶೆಡ್ಯೂಲ್ ಉಂಟು,
ನಮಗೆ ಪೇಮೆಂಟ್ ಬರ್ತಾ ಇಲ್ಲ.
ಅವರು ಕೊಟ್ಟ ಎಲ್ಲ PO ಉಂಟು ನಮ್ಮ ಹತ್ರ. ಪ್ರತಿ ಒಂದು CFT ಎಲ್ಲಿ ಹಾಕೋದ್ರ PO ಮೇಲೆ ಹಾಕುದು, ಇಲ್ಲಾಂದ್ರೆ ಒಂದು CFT entry ಇಲ್ಲ. ಅಲ್ಲಿ ಗೇಟಲ್ಲಿ ಎಂಟ್ರಿ ಹಾಕಿದ್ರೆ ಆ PO ಮೇಲೆ ಬರುದು. ಆ POದಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ ಟೈಮ್ಗೆ ಬಿಲ್ ಕೊಟ್ಟ ಮೇಲೆ ಎಷ್ಟು ದಿನದಲ್ಲಿ ನಿಮ್ದು ಇಲ್ಲಿ ಸರ್ಟಿಫೈ ಆದ್ಮೇಲೆ ಹೆಡ್ ಆಫೀಸ್ ಹೋಗ್ತದೆ ಬಿಲ್. ಬಿಲ್ ಹೆಡ್ ಆಫೀಸ್ಗೆ ಹೋದ್ಮೇಲೆ ಅಲ್ಲಿ ಇಷ್ಟು ದಿವಸದೊಳಗೆ 15 ದಿವಸದೊಳಗೆ ಪೇಮೆಂಟ್ ಆಗ್ಬೇಕಂತೇಳಿ POದಲ್ಲಿ ಉಂಟು. ಬಟ್ ಈಗ 6 ತಿಂಗಳಾಗಿದೆ, 6 ತಿಂಗಳಿಂದ ಬ್ಯಾಲೆನ್ಸ್ ಉಂಟು. ಅಂದ್ರೆ ಲಾಸ್ಟ್ ಬಿಲ್ ನಾವು ಕೊಟ್ಟೆ ಈಗ 2 ತಿಂಗಳಾಗಿದೆ. ಈಗ 6 ತಿಂಗಳಿಂದ ಬ್ಯಾಲೆನ್ಸ್ ಇದ್ರೆ 2 ತಿಂಗಳಿಂದ ಇನ್ನು ಏನು ಮೆಟೀರಿಯಲ್ ಹಾಕತ್ತೆ, ನಾನು 2 ತಿಂಗಳಾಯ್ತು ಬಿಲ್ ಕೊಡೋದು. ಈಗ ಇದೆಲ್ಲ ಬ್ಯಾಲೆನ್ಸ್ ಇದ್ದು ಅವ್ರದ್ದು PO time date ಎಲ್ಲ ಹೋಗಿದ್ದಲ್ಲ ಅವ್ರದ್ದು. ಇದಕ್ಕೆ ಅವರಿಗೆ ಈಗ ನಮ್ಗೇನು ಇಂಟ್ರೆಸ್ಟ್ ಕೊಡ್ತಾರಾ? ನಮಗೆ ನಾವೀಗ ನಮ್ದೀಗ ಬ್ಯಾಂಕಲ್ಲಿ ಹಾಲಾದ ಸಿವಿಲ್ ಅನ್ನು ಅವ್ರು ಸರಿ ಮಾಡ್ತಾರಾ? ನಾವೀಗ ತುಂಬಾ ಸಮಸ್ಯೆಯಲ್ಲಿದ್ದೇವೆ. ನಮಗೆ ನಾವು ಇನ್ನು ಮಾನಸಿಕ ಆಗ್ಲಿಕ್ಕೆ ಬಾಕಿ ಆ ಪರಿಸ್ಥಿತಿಯಲ್ಲಿದ್ದೇವೆ.
ನಾವು ಸ್ಟ್ರಕ್ಚರಲ್ ಸಬ್ ಕಾಂಟ್ರಾಕ್ಟರ್. ನಾವು ಕಲ್ವರ್ಟ್, ಡ್ರೈನ್, ಬ್ರೆಸ್ಟ್ ವಾಲ್ ಎಲ್ಲ ಮಾಡ್ತಾ ಇದ್ದೇವೆ.
ನಮ್ಮಲ್ಲಿ ಒಟ್ಟು ಒಂದು 100 ಚಿಲ್ಲರೆ ಲೇಬರ್ ಇದ್ರು ಫಸ್ಟಿಗೆ. 100 ಚಿಲ್ಲರೆ ಲೇಬರಲ್ಲಿ ಮತ್ತೆ ಕೆಲವರು ಇವರಲ್ಲಿ ಇಶ್ಯೂ ಇತ್ತು, ಮೆಟೀರಿಯಲ್ ಇಶ್ಯೂಸ್ ಇತ್ತು. ಮತ್ತೆ ನಾವು ಕೆಲವು ಲೇಬರ್ನ ಡಿಮೊಬಿಲೈಸ್ ಮಾಡಿದ್ವಿ. ತದನಂತರ ಎಲ್ಲ ಕೆಲಸ ಮಾಡ್ತಾ ಇದ್ವಿ. ಇವ್ರು ಏನು ಹೇಳಿದ್ರು, ಎಷ್ಟೋ ಕಾಂಟ್ರಾಕ್ಟರ್ ಬಿಟ್ಟು ಹೋದ್ರು ನಾವು ಮಾಡಿದ್ವಿ ಇವರ ಕೆಲಸ. ಇವರು ಅಷ್ಟು ರಿಕ್ವೆಸ್ಟ್ ಮಾಡಿದ್ದಾರೆ ನಮಗೆ, ಅದು ಮಾಡ್ಕೊಡಿ, ಈ ಕೆಲಸ ಮಾಡ್ಕೊಡಿ ಅಂತ. ನಾವು ಡೇ ಅಂಡ್ ನೈಟ್ ಕೂಡ ಮಾಡ್ಕೊಟ್ಟಿದ್ದೀವಿ ಇವರಿಗೆ ಕೆಲಸ. ಪಬ್ಲಿಕ್ಕಿಗೆ ಉಪದ್ರ ಆಗಬಾರ್ದು ಅಂತ ಹೇಳಿ ಕೂಡ ಡೇ ಅಂಡ್ ನೈಟ್ ಕೆಲಸ ಮಾಡಿದ್ದೀವಿ. ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ, ಪೇಮೆಂಟ್ ತುಂಬಾ ಡಿಲೇ ಮಾಡ್ತಾ ಇದ್ದಾರೆ. ಇವರು ಬರೀ ಫಾಲ್ಸ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಬೈ 15 ಡೇಸಲ್ಲಿ ಕೊಡ್ತೀವಿ, 30 ಡೇಸಲ್ಲಿ ಕೊಡ್ತೀವಿ. ಮತ್ತೆ ಇನ್ ಚೆಕ್ಕು ಕೊಟ್ಟರು, ಒಂದು 25 ಲಕ್ಷಕ್ಕೆ ಚೆಕ್ಕು ಕೊಟ್ಟರು. ಒಂದು 60 ಲಕ್ಷದಷ್ಟು ನಮ್ದು ಬ್ಯಾಲೆನ್ಸ್ ಇದೆ. ನಮ್ಗೆ ಲೇಬರ್ಸ್ಗೆ ಪೇಮೆಂಟ್ ಕೊಡಬೇಕು. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ಇವರು ನೋ ರೆಸ್ಪಾನ್ಸೇ ಮಾಡಲ್ಲ. ಫಸ್ಟ್ ಆಫ್ ಆಲ್ ಇವ್ರು ರೆಸ್ಪಾನ್ಸ್ ಮಾಡಲ್ಲ. ಇವರದು ಫಸ್ಟ್ ಹೆಡ್ ಆಫೀಸ್ ಲೆವೆಲಿಂದಲೇ ರೆಸ್ಪಾನ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ಇವ್ರದ್ದು ಮ್ಯಾನೇಜ್ಮೆಂಟೇ ಸರಿ ಇಲ್ಲ. ಇವ್ರದ್ದು ಮ್ಯಾನೇಜ್ಮೆಂಟ್ ಸರಿ ಇರ್ತಿದ್ರೆ ನಮ್ಮ ಪಬ್ಲಿಕ್ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಇಷ್ಟೇ ಪ್ರಾಬ್ಲಮ್ ಇರುವಂಥದ್ದು.
ನಾನು ಮಂಜುನಾಥ್ ಬಾಳಿಗ ಅಂತೇಳಿ, ಭಾರತ್ ಟ್ರೇಡರ್ಸ್ Ujire ಯಿಂದ. ನಾವು ಇವರಿಗೆ ಸ್ಟಾರ್ಟಿಂಗ್ ಹಂತದಲ್ಲಿ ಬೈಂಡಿಂಗ್ ವೈರ್ ಮತ್ತೆ ಬೇರೆ ಮೊಳೆಗಳು ಇದನ್ನೆಲ್ಲ ಕೊಟ್ಟಿದ್ದೆವು. ಸಾಧಾರಣ ಒಂದು ವರ್ಷ ಆಯಿತು ಪೇಮೆಂಟ್ ನಮ್ಗೆ ಇನ್ನೂ ಬರಲಿಲ್ಲ. ಇದರ ಮೊದಲು ನಾನು ತುಂಬಾ ಕಾಲ್ ಮಾಡಿದ್ದೇನೆ, ಅಕೌಂಟೆಂಟಿಗೆ ಕಾಲ್ ಮಾಡಿದೆ, ಕಂಪನಿಗೆ ಹಾಕಿದ್ದೇನೆ, ಕಂಪನಿ ಅಕೌಂಟೆಂಟಿಗೆ ನಾನು ಮೆಸೇಜ್ ಮಾಡಿದ್ದೇನೆ, ಮೇಲ್ ಹಾಕಿದ್ದೇನೆ, ಯಾವುದೂ ರಿಪ್ಲೈ ಬರಲಿಲ್ಲ. ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು. ಈ ಥರ ಒಂದು ತುಂಬಾ ಒಂದು ಪೇಮೆಂಟ್ ಇಷ್ಟು ಡಿಲೇ ಆದಂತ ಒಂದು ಕಂಪನಿಯನ್ನು ನಾನು ಯಾವತ್ತೂ ನೋಡಲಿಲ್ಲ. ಯಾಕಂದ್ರೆ ಅವರ ಟರ್ಮ್ಸ್ ಪ್ರಕಾರ 45 ದಿವಸದಲ್ಲಿ ನಮಗೆ ಪೇಮೆಂಟ್ ಆಗಬೇಕು, ಆಗಲಿಲ್ಲ. 45 ದಿವಸ ಬಿಟ್ಟು ಸಾಧಾರಣ 365 ದಿವಸ ಆಯ್ತು.
ಹೌದು, ಒಂದು ವರ್ಷ ಅಂದ್ರೆ ಕಂಪ್ಲೀಟ್.
ಹೌದು, ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಆಗ್ಲಿಲ್ಲ. ಹಾಗೆ ನಮ್ಮ ಇವರು ಚಾಮುಂಡೇಶ್ವರಿ ಇದೆ, ಅವರು ಮಾತಾಡ್ತಾರೆ.
ನಾನು ಬೆಳ್ತಂಗಡಿಯಲ್ಲಿ ಚಾಮುಂಡೇಶ್ವರಿ ಎಂಟರ್ಪ್ರೈಸ್ ಅಂತ ಈ DP Jain ಅಂತ ಬೆಳ್ತಂಗಡಿ ಪ್ರಥಮತ ಬರುವಾಗ ನಮ್ಮನ್ನು ಅಪ್ರೋಚ್ ಆಗಿದ್ದರು. ಆವಾಗ ಅವರು ಹೇಳಿದರು, ನಮ್ಮದು ಕಂಪನಿ ಹಾಗೆ ಹೀಗೆ ಭಾಳ ನಮ್ಮದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೇವೆ, ನಮಗೆ ತುಂಬ ರೆಪ್ಯುಟೇಷನ್ ಉಂಟು ಹಾಗೆ. ಮತ್ತೆ ಅವರ ಮಾತನ್ನು ಕೇಳಿ ನಾವು ಇರ್ಬೋದೇನೋ, ದೊಡ್ಡ ಕಂಪನಿ ಇರ್ಬೋದು ಅಂತ ನಾವು ಸ್ವಲ್ಪ ಸ್ವಲ್ಪ ಸಾಮಾನು ಕೊಟ್ಟದ್ದು. ಆದರೆ ಅವರು ಸ್ವಲ್ಪ ಸ್ವಲ್ಪೇ ತಗೊಂಡೋಗಿ ನಮ್ಮನ್ನು ಮಂಗ ಮಾಡಿಬಿಟ್ರು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಊರಿನ ಕಳ್ಳಾದ್ರೂ ಆಗ್ಬೋದು, ಪರವೂರಿನ ಸುಭಾಗ ಅಲ್ಲ ಅಂತ ನಮ್ಮನ್ನು ಕಂಪ್ಲೀಟ್ ಮೋಸ ಮಾಡಿದ್ದಾರೆ. ಪೇಮೆಂಟೇ ಮಾಡ್ತಾ ಇಲ್ಲ, ಯಾರೂ ಆನ್ಸರ್ ಮಾಡ್ತಾ ಇಲ್ಲ. ನಮ್ಮಂಥವರಿಗೆ 1 ಲಕ್ಷ 2 ಲಕ್ಷ ಅಂತೇಳಿ ದೊಡ್ಡ ವಿಷಯ. ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಯಾರಾದರೂ ಸರ್ಕಾರದವರು, ಜನಪ್ರತಿನಿಧಿಗಳು ಅಥವಾ ಪೊಲೀಸ್ ಇಲಾಖೆ ಅಥವಾ ಯಾವ್ದು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ತುರ್ತು ಕ್ರಮ ತಗೊಂಡು ಅಟ್ಲೀಸ್ಟ್ 15 ದಿವಸದೊಳಗೆ ಇನ್ನಾದರೂ ನಮ್ದು ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡಬೇಕು ಅಂತ ಈ ಮೂಲಕ ವಿನಂತಿ.
ಡಿಪಿ ಜೈನ್ ಕಂಪನಿಯ HR ಈಗ ನಮ್ ಜೊತೆ ಇದ್ದಾರೆ. ಇವ್ರ ಜೊತೆ ಕೇಳ್ಬೇಕಾಗಿರುವಂತ ಪ್ರಶ್ನೆ, ಇಷ್ಟೆಲ್ಲ ಕಂಪನಿ ನಡೆಸ್ತಾ ಇದೆ, ಸರಿಯಾಗಿರುವಂತ ಸಂಬಳವನ್ನ ಕೊಡ್ತಾ ಇಲ್ಲ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಯಾಕೆ ಈ ರೀತಿಯ ಕೆಲಸವನ್ನ ಮಾಡಿಸಿದ್ದಾರೆ? ಇವರಿಗೆ ಗೊತ್ತಿರೋದಿಲ್ವಾ ಸಂಬಳ ಕೊಡ್ತಾರಾ ಇಲ್ವಾ? ಕಂಪನಿ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಿರುತ್ತೆ, ಗೊತ್ತಿದ್ರು ಕೂಡ ಈ ಕೆಲಸವನ್ನ ಮಾಡಿಸೋದಕ್ಕೆ ಯಾರಕ್ಕೆ ಪ್ರಾರಂಭ ಮಾಡಿದ್ರು ಅನ್ನೋದನ್ನ ಅವ್ರ ಜೊತೆನೆ ಕೇಳೋಣ. अभी आपको पता है ना, ये कंपनी तो प्रॉपर पेमेंट नहीं दे रहा है, ये तो फिर भी आप इधर काम करने के लिए क्यों स्टार्ट किया?
वो तो मैं क्यों, मैं तो अकाउंट्स में स्टार्ट तो चेयरमैन सर की है, जो कंपनी किया है स्टार्ट वो एक साल पहले से हो रहा है। अभी मतलब सितंबर 5-6 महीने से थोड़ा सा डिले होते होते डिले हो गया है। और हमने ऑलरेडी रिपोर्ट भी भेज चुका है यहाँ का, जितना पेमेंट का जो भी पेमेंट करना है लोकल वेंडर का, वो बोल रहे हैं कि हम पेमेंट करेंगे, थोड़ा सा मेरा सही रहेगा तो पेमेंट कर देंगे बोल के बोला है।
मतलब देखो, वर्कर लोगों का 20,000, 50,000, 15,000 ऐसा, ये तो पूरा कॉन्ट्रैक्टर का 2 करोड़ 1 ईयर का पेमेंट भी बाकी है। तो आपको पता है, मतलब 1 मंथ में पता चलता है, 3 मंथ में पता चलता है, 4 मंथ में पता चलता है, तो आपको स्टॉप कर सकता है ना? मतलब पेमेंट नहीं आ रहा है तो ये तो स्टॉप कर सकता है ना,
स्टॉप के लिए तो अपना मैनेजमेंट, हायर मैनेजमेंट है। मेरे पास बिल आता है, मैं लेजर देखता हूँ, लेजर में पेमेंट की रिक्वेस्ट भेजता हूँ। तो जो एग्जीक्यूशन करना कि जो मतलब परचेज करना तो अपना हायर मैनेजमेंट है, उसका अलग डिपार्टमेंट है, वो लोग अपना करते हैं, कैसे क्या करना है वो बात करते हैं।
मतलब वो नहीं किया ना अभी, देखो 1 ईयर का पेमेंट भी बाकी है, कुछ लोगों का 1 ईयर का पेमेंट भी बाकी है, तो आपको बोलना चाहिए ना, आप एचआर है तो एचआर को अकाउंट्स है।
नहीं, एचआर नहीं, मैं अकाउंट से हूँ मैं, लेकिन मैं ऑलरेडी मेल कर चुका हूँ। हर मंथ मेरा स्टेटमेंट जाता है यहाँ से कि कितना आउटस्टैंडिंग है, क्या है, लोकल वेंडर है कितना है, कौन सा कितना है। मैं ऑलरेडी मैंने एवरी मंथ भेजता हूँ, मैं एवरी मंथ एवरी 15 डेज में मैं ऑलरेडी स्टेटमेंट भेजता हूँ। लेकिन उनको हेड ऑफिस में है वो, लेकिन यहाँ पे कुछ नहीं आता है। यहाँ पे जो छोटा मोटा खर्चे के लिए पैसा आता है, बाकी एचओ से ही पेमेंट होता है, हेड ऑफिस से पेमेंट होता है।
हेड ऑफिस से पेमेंट हो गया तो तुम लोग क्यों नहीं बोलता है?
नहीं, वो करते हैं।
सब कॉन्ट्रैक्ट काम तुम लोग क्यों एडवाइस करता है, ये काम करो, ये सप्लाई करो बोल के क्यों बोलता है? वो हेड ऑफिस से बोलना पड़ेगा ना, तुम लोग बोलने का नहीं होता है क्या? उधर से तुम लोग बोलने का ना, क्यों ऑर्डर देते हैं सप्लायर को?
नहीं, सप्लायर को ऑर्डर तो वो तो कंसर्न डिपार्टमेंट है और जो मैनेजमेंट यहाँ बैठे हैं वो बात करते हैं। मेरे पास जब बिल आता है मैं पेमेंट के लिए रिक्वेस्ट करता हूँ।
एक्चुअली मैं इधर प्रॉब्लम क्या है ना, पूरा लोग आपका डीपी जैन कंपनी का पूरा वर्कर्स है, क्या बोलेगा, मतलब मुझे पता नहीं वो ऊपर से आएगा, मुझे पता नहीं ऊपर से, मतलब ये आंसर है ना, वो क्यों, मतलब पूरा लोग यही
क्योंकि फुल्ली कंट्रोल हेड ऑफिस से है, फुल्ली कंट्रोल। अगर मेरे पास यहाँ जब पेमेंट आता है, मैं पेमेंट नहीं देता तो अलग बात है। मेरे पास पेमेंट गया, जैसे मेरे पास पेमेंट आ गया, ये लोगों को पेमेंट करना, अगर नहीं दिया तो मेरा रिस्पॉन्सिबिलिटी है। लेकिन मैंने ऑलरेडी जैसे दिया हूँ, वो डायरेक्ट बोलते कि हम लोग डायरेक्ट पेमेंट करते हैं सप्लायर कंट्रैक्टर को। मैं रेगुलर फॉलोअप करता रहता हूँ, ऐसा नहीं कि फॉलोअप नहीं करता, रेगुलर मैं फॉलोअप करता रहता हूँ।
अभी आपका कितना पेमेंट बाकी है?
3 मंथ का भी।
3 मंथ का कंप्लीट। आप नहीं बोला, मतलब मेरा काम का पैसा क्यों नहीं दिया
वो तो बोलते हैं, वो हम लोग बोलते हैं, और उसके बाद सब वो अभी तो स्ट्राइक चल रहा था तो आए थे, वो सब वहाँ भी बोलते हैं कि हमारा पेमेंट चाहिए बोलते, सब बोलते हैं। लेकिन अभी पेमेंट नहीं करा तो हम लोग एक बैठे हैं कि पेमेंट आएगा कि इधर होगा, हम लोग एक एक्सपेक्टेशन है कि पेमेंट आएगा बोल के, वो इसी हिसाब से बैठे हैं।
अभी आपका कंपनी का टेंडर भी नहीं है ना, अभी क्या करना है आपका नेक्स्ट मूवमेंट क्या है?
नहीं, अभी कुछ अपने वहाँ से इन्फॉर्मेशन नहीं है हेड ऑफिस से।
कुछ
ಏನು ರಿಪ್ಲೈ ಬಂದಿಲ್ಲ. ನಾವು ರಿಪ್ಲೈ ಕಾಯ್ತಾ ಇದೀವಿ. ನಾವೇನ್ ಮಾಡ್ಬೇಕು ನೆಕ್ಸ್ಟ್?
वो इन्फॉर्मेशन नहीं आया है कि भाई हम कॉन्ट्रैक्ट छोड़ रहे हैं कि अभी तक इन्फॉर्मेशन नहीं आया है। जैसे इन्फॉर्मेशन आएगा वो क्या करेगा, हम लोगों को ट्रांसफर करेगा क्या, बोलेगा जाओ तो हम जाएंगे, घर जाएंगे। लेकिन अभी तो कुछ इन्फॉर्मेशन नहीं आया है। बाकी ये वहाँ से आ रहा है कि हम लोग अभी काम अपने पास एग्रीमेंट है, हम लोग के पास कॉन्ट्रैक्ट है, हमें कॉन्ट्रैक्ट छोड़े नहीं। ये अपना हेड ऑफिस से बात आ रहा है, कॉन्ट्रैक्ट छोड़ दिया बोल के अभी तक आया नहीं अपने पास।
आए नहीं। अभी वन दिन के पहले वो प्रोजेक्ट मैनेजर आया नहीं इधर, प्रोजेक्ट मैनेजर वो क्या बोला, मतलब आप आपका ये पूरा प्रॉब्लम नहीं बताया उनको, वो क्या बोला?
नहीं, वो बोलते हैं उनको तो इन्फॉर्म हम लोग रिपोर्टिंग करते हैं, रिपोर्टिंग तो हम लोग करेंगे ना, नहीं बताएंगे तो हम अपने बंदा रहेगा तो मैं पेमेंट नहीं करूंगा ना, मैं तो बताना पड़ेगा। मैं बताया हूँ, मैं यहाँ बताया हूँ, हेड ऑफिस बताया, सबसे बताया। बोलते हैं कि हम ट्राई कर रहे हैं, कोशिश कर रहे हैं, ऐसे ही होता है। तो अभी अपना जो कॉन्ट्रैक्टर है, वेंडर है, वही बात करते हैं हेड ऑफिस में, वो भी उनको बोलते हैं कि हम ट्राई कर रहे हैं, कर रहे हैं। जवाबदारी मेरे पास पेमेंट आएगा तो मैं पेमेंट करूंगा, मेरे पास पेमेंट नहीं तो कहाँ से करूंगा, मैं भी तो वर्क करूँगा।
ಮೇಡಮ್, ये भी वर्कर है, ये भी वर्कर है।
हाँ, उनको मैं मेल करते हैं, व्हाट्सएप करते हैं, फोन करते हैं, पेमेंट दो, पेमेंट दो।
मतलब रेस्पॉन्स नहीं दे रहे।
उधर से पेमेंट अभी तक वो ठीक कोशिश कर रहे हैं, कोशिश कर रहे हैं, चल रहा है। लेकिन मेरे पास पेमेंट आया, मैं नहीं दिया तो वो मेरा रिस्पॉन्सिबिलिटी मैं आ गया, मैं नहीं दिया तो आया नहीं वहाँ से, तो मैं रेस्पॉन्स बोले तो वो बोलते हैं कि हम ट्राई कर रहे हैं, वही बोलते हैं हम ट्राई कर रहे हैं, कोशिश कर रहे हैं, पेमेंट करेंगे, थोड़ा सा प्रॉब्लम है, फाइनेंशियल प्रॉब्लम है, यही बोलते हैं। तो वही चल रहा है, रेगुलर चल रहा है।
ಇಷ್ಟೆಲ್ಲ ಸಮಸ್ಯೆ ನಡೀತಾ ಇದೆ ಸರ್, ಏನೆಲ್ಲ ನಡೀತಾ ಇದೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಇಷ್ಟೆಲ್ಲ ಪ್ರಯತ್ನಗಳಾಗ್ತಾ ಇದೆ ನೋಡಿ. ಕಾರ್ಮಿಕರ 20,000 ರೂಪಾಯಿ ಸಂಬಳವನ್ನ ಕೂಡ ಹಿಡಿದಿಡುವಂತ ಪ್ರಯತ್ನ, ಅವರಿಗೆ ಸೇವಿಂಗ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಕಾರ್ಮಿಕರು ಹೇಳ್ತಾ ಇರುವಂತ ವಾದ. ನಮ್ಗೆ ಕೊಡ್ತಾ ಇರೋದೇ 20,000 ಸಂಬಳ ಸರ್, ಅದ್ರಲ್ಲಿ ನಾವು 3 ತಿಂಗಳ ಸೇವಿಂಗ್ಸ್ ಹೇಗ್ ಮಾಡ್ಬೇಕು ಅನ್ನುವಂಥದ್ದು ಕೂಡ ಕಾರ್ಮಿಕರು ಹೇಳೋದು ಸರಿಯಾಗಿರೋ ಮಾತು. ಕಾರ್ಮಿಕರು ಒಂದು ತರ ಹೇಳ್ತಾರೆ, ಇನ್ನು ಕಾಂಟ್ರಾಕ್ಟರ್ಗೆ 2 ಕೋಟಿಗಿಂತಲೂ ಕೂಡ ಜಾಸ್ತಿಯಾಗಿ ಮಿಕ್ಕಿರುವಂತದ್ದಂತೆ, ಅವ್ರಿಗೆ ಇನ್ನೂ ಕೂಡ ಕೊಡ್ಲಿಲ್ಲ ಅಂತೆ, 1 ವರ್ಷದ ಪೇಮೆಂಟ್ ಕೂಡ ಬಾಕಿ ಇರೋದಂತೆ. ಇಷ್ಟೆಲ್ಲ ಪೇಮೆಂಟ್ ಗಳು ಬಾಕಿ ಇದ್ದಾಗ ಒಂದು ಕಂಪನಿ 1 ವರ್ಷದ ತನಕ ಹೇಗ್ ಮುನ್ನಡೆಯೋದಕ್ಕೆ ಸಾಧ್ಯ ಅನ್ನೋದೀಗ ಕಾರ್ಮಿಕರು ಕೇಳ್ತಿರೋ ಪ್ರಶ್ನೆ ಸರ್ ನಿಮ್ಗೆ.
ಮೇಡಮ್, ಈಗ ನಮ್ಮಲ್ಲಿ ಬಂದು ಒಂದು 0 ಇಂದ ಹಿಡಿದು 5,000ದಿಂದ ಹಿಡಿದು ಲಕ್ಷದವರೆಗೆ ಸಂಬಳ ತಗೊಂಡ್ರೆ ಪ್ರತಿಯೊಬ್ಬರು ಕೆಲಸ ಮಾಡೋರು ಇದಾರೆ ಇಲ್ಲಿ. ನಾವಿಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಪ್ರತಿಯೊಬ್ಬರು ವರ್ಕರ್ಸ್ ಬಂದು ಒಂದು ಅಪ್ಡೇಟ್ ಅಂತ ಇರುತ್ತೆ. ಒಂದೊಂದು ಡಿಪಾರ್ಟ್ಮೆಂಟ್ ಆಗ್ಲಿ ಇನ್ನೊಂದಕ್ಕಾಗ್ಲಿ ಒಬ್ಬರು ಮ್ಯಾನೇಜರ್ಸ್ ಅಂತ ಇರ್ತೀವಿ, ಅವ್ರಿಗೆ ಅಪ್ಡೇಟ್ ಅಂತ ಇರುತ್ತೆ, ಪ್ರತಿಯೊಬ್ಬರು ಅಪ್ಡೇಟ್ ಆಗುತ್ತೆ. ಇಲ್ಲಿಂದ ನಾವೇನ್ ಮಾಡ್ತೀವಿ, ಹೆಡ್ ಆಫೀಸ್ ಕಳ್ಸ್ಕೊಡ್ತೀವಿ. ಇಲ್ಲಿ ಮೇಜರ್ ಏನಂದ್ರೆ ಯಾವುದೇ ರೀತಿಯಾದ ಪೇಮೆಂಟ್ಸ್ ಅನ್ನೋದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಆಗತಕ್ಕಂಥದ್ದು ಹೆಡ್ ಆಫೀಸ್ ಇಂದಾನೆ. ಅದನ್ನ ನಾವು ಮಾತಾಡಿ ಕೋಆರ್ಡಿನೇಷನ್ ಮಾತ್ರ ಇಲ್ಲಿಂದ ನಾವು ಮಾಡ್ಬೋದು. ಅದು ಬಿಟ್ರೆ ಅದ ನಂತರ ನಮಗೆ ಇಲ್ಲೇನೋ ಡೈಲಿ ಎಕ್ಸ್ಪೆನ್ಸಸ್ ಅಂತ ಏನ್ ಬರುತ್ತೆ, ಅದಕ್ಕೆ ಖರ್ಚಿಗೆ ನಮ್ಗೆ ಇಲ್ಲಿ ಕಳ್ಸ್ಕೊಡ್ತಾರೆ, ನಮ್ಮ ಅಕೌಂಟೆಂಟ್ ಕಳ್ಸ್ಕೊಡ್ತಾರೆ, ಅವ್ರ ಕಡೆಯಿಂದ ಖರ್ಚುಗಳಂತ ಹೋಗ್ತದೆ. ಇಲ್ಲಿ ಏನೋ ಒಂದು ಪೇಮೆಂಟ್ ಆಗ್ಬೇಕಿದ್ರು ಒಬ್ರು ಕ್ರಷರ್ ಇರ್ಬೋದು, ಒಬ್ರು ಸಬ್ ಕಾಂಟ್ರಾಕ್ಟರ್ಸ್ ಇರ್ಬೋದು, ನಮ್ಮಲ್ಲಿ ಡ್ರೈನ್ ಕೆಲಸ ಮಾಡೋರು ಇದ್ದಾರೆ, ಮತ್ತೆ ನಾವು ಜಲ್ಲಿ ತಗೊಂತೀವಿ, ಡೀಸೆಲ್ ತಗೊಂತೀವಿ, ಎಲ್ಲ ಅವ್ರ ಕಡೆಯಿಂದ ತಗೊಂತೀವಿ. ಅವ್ರ ಪ್ರತಿಯೊಬ್ಬರಿಗೂ ಕಮಿಟ್ಮೆಂಟ್ ಅನ್ನೋದಾಗ್ಲಿ ಮತ್ತೆ ಅವ್ರ ಹತ್ರ ನಾವು ವರ್ಕ್ ಆರ್ಡರ್ ಅಂತ ಆಗ್ಲಿ ಪ್ರತಿಯೊಂದು ಆಗೋದು ಹೆಡ್ ಆಫೀಸ್ ಅಲ್ಲಿ. ಅವ್ರ ಹೆಡ್ ಆಫೀಸರ್ ಏನ್ ಫೈನಲೈಸ್ ಮಾಡ್ತಾರೋ ಅದೇ ರೇಟಿಗೆ ಅವ್ರಿಗೆ ಇದಾಗುತ್ತೆ. ಮತ್ತೆ ಪೇಮೆಂಟ್ಸ್ ಅನ್ನೋದು ಪ್ರತಿ ತಿಂಗಳ ಪ್ರತಿ ಟೈಮ್ ಅಪ್ ಟು ಡೇಟ್ ಮಾಡಿ 15 ಡೇಸ್ ಒನ್ಸ್ ಅಪ್ಡೇಟ್ ಮಾಡಿ ನಮ್ಮ ಅಕೌಂಟೆಂಟ್ಸ್ ಕಳ್ಸ್ಕೊಡ್ತಾರೆ.
ಮತ್ತೆ ಎವ್ರಿ 30 ಡೇಸ್ಗೆ ಅಪ್ಡೇಟ್ ಆಗುತ್ತೆ. MRP ಅಂತ ಕಳ್ಸ್ಕೊಡ್ತೀವಿ, MPR ಅಂತ ಹೇಳ್ಬಿಟ್ಟು ನಾವು ಕಳ್ಸ್ಕೊಡ್ತೀವಿ. ಅದ್ರಲ್ಲಿ ಇದಾಗುತ್ತೆ. ಕ್ಲಿಯರ್ ಆದಾಗ ಅಲ್ಲಿ ಹೆಡ್ ಆಫೀಸ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಾವು ಅದನ್ನ ಪ್ರತಿ ಸಲ ಕೋರ್ಡಿನೇಷನ್, ಈಗ ನಮ್ಮ ಕಾಂಟ್ರಾಕ್ಟರ್ಸ್ ಇರ್ಬೋದು, ಸಬ್ ಕಾಂಟ್ರಾಕ್ಟರ್ಸ್ ಬರ್ತಾರೆ, ಕೇಳ್ತಾರೆ ನಮ್ಮನ್ನ, ಸರ್ ಪೇಮೆಂಟ್ ಆಗಿಲ್ಲ ಅಂತ ಕೇಳ್ತಾರೆ. ಕೇಳಿದಾಗ ನಾವು ಇಮಿಡಿಯೇಟ್ ನಾವು ಕೂಡ ಕಾಲ್ ಮಾಡಿ ಮಾತಾಡ್ತೀವಿ. ನಮ್ಮ ಮೇಲ್ಗಡೆ ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಇರ್ತಾರೆ, ಅವ್ರು ಕೂಡ ಮಾತಾಡ್ತಾರೆ. ಮಾತಾಡಿದಾಗ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರೋದೇನಂದ್ರೆ, ಆಗುತ್ತೆ, ಒಂದ್ ಬಿಲ್ ಬರ್ಬೇಕು, ಬಿಲ್ ಅಂದ್ರೆ ಆಗುತ್ತೆ ಅಂತ ಹೇಳ್ತಾರೆ. ಒಂದ್ ಡೇಸ್, ಒಂದ್ 5 ಡೇಸ್, 10 ಡೇಸ್ ಇದರ ಟೈಮ್ ತಗೊಂತಾರೆ. ಟೈಮ್ ತಗೊಂಡ್ರೆ ಅದೇ ಟೈಮ್ ನಾವು ಕೊಡ್ತೀವಿ. ಇಲ್ಲಿ ನಾವು ಇರ್ತಕ್ಕಂಥದ್ದು ನಾವು ಕೂಡ ಎಂಪ್ಲಾಯ್ಸ್ ಮೇಡಮ್. ನಾವು ಅದೇ ರೀತಿಯಲ್ಲಿ ಹೇಳ್ತೀವಿ. ನಾವು ಈಗ ಏನು ನಮ್ಮಲ್ಲಿ ಲೇಬರ್ಸ್ ಅಂದಿದ್ದಾರೆ ಅಥವಾ ವರ್ಕರ್ಸ್ ಅಂದಿದ್ದಾರೆ, up to 25,000 up to date clear ಮಾಡಿದೀವಿ. Up to July full clear ಆಗಿದೆ. 25,000 ವರೆಗೂ, 25,000 ವರೆಗೂ ಕ್ಲಿಯರ್ ಆಗಿದೆ.
25,000 ಕ್ಲಿಯರ್ ಆಗಿದೆ ವರ್ಕರ್ಸ್
ಜುಲೈವರೆಗೂ ವರ್ಕರ್ಸ್, ಜುಲೈವರೆಗೂ ಕ್ಲಿಯರ್ ಆಗಿದೆ ವರ್ಕರ್ಸ್ ಅವ್ರದ್ದು. ಈಗ ನಿನ್ನೆ ಆಗಿದೆ ಅದು ಕ್ಲಿಯರ್. ಇವತ್ತು 50,000 ವರೆಗೂ ಕ್ಲಿಯರ್ ಮಾಡ್ತಿದ್ದಾರೆ. 50,000 ವರೆಗೂ ಏನ್ ಎಂಪ್ಲಾಯ್ಸ್ ಇದಾರೋ ಅವರಿಗೆ ಇವತ್ತು ಕ್ಲಿಯರ್ ಮಾಡ್ತಾ ಇದ್ದಾರೆ. ಅಪ್ ಟು ಜುಲೈ ಮಾಡ್ತೀವಿ ಅಂತ ಹೇಳಿದಾರೆ. ಬಟ್ ಜೂನ್ ವರ್ಗು ಅಂತೂ ಇವತ್ತು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಅದು ಕ್ಲಿಯರ್ ಮಾಡ್ಕೋತಾರೆ. ಅದೇ ರೀತಿ ಈಗ ನಮ್ಮ ಚೇರ್ಮನ್ ಸರ್ ಕೂಡ ಮಾತಾಡಿದ್ರು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ರು, ನಮ್ಮ SI ಸಾಹೇಬರು ಬಂದಿದ್ರು. ಅವ್ರ ಹತ್ರ ಕೂಡ ಮಾತಾಡಿದ್ರು. ನಮ್ಮ ಚೇರ್ಮನ್ ಸರ್ ಮಾತಾಡಿ ಹೇಳಿದಾರೆ, ಅವರು ಪ್ರಾಮಿಸ್ ಮಾಡಿದ್ದಾರೆ, ವಿತ್ ಇನ್ ಒನ್ ವೀಕ್ ಒಳಗೆ ಏನು ವೆಂಡರ್ಸ್ ಮತ್ತೆ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ, ಸಬ್ ಕಾಂಟ್ರಾಕ್ಟರ್ಸ್ ಏನ್ ಪೇಮೆಂಟ್ ನಾನು ಔಟ್ಸ್ಟ್ಯಾಂಡಿಂಗ್ ಏನ್ ಅಮೌಂಟ್ ಇದೆ ಇಲ್ಲಿ, ಅದು ಅಷ್ಟು ಅಮೌಂಟ್ ಅನ್ನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ವಿತ್ ಇನ್ ಒನ್ ವೀಕ್ ಅಲ್ಲಿ.
ವಿತ್ ಇನ್ ಒನ್ ವೀಕ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಮಾತಾಡಿದ್ರೆ ಅವ್ರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ಅದು ಕೆಲವೊಂದು ಕಂಡೀಷನ್ಸ್ ಕೂಡ ಹಾಕಿದ್ದಾರೆ ಅವ್ರ ಕಾಂಟ್ರಾಕ್ಟ್ಸ್. ಅದು ನಾವು ಬದ್ಧರಾಗಿದ್ದೀವಿ. ನಾವಿಲ್ಲಿದ್ದು ನಾವು ಬದ್ಧರಾಗಿದ್ದೀವಿ ನಮ್ಮ ಕಡೆಯಿಂದ. ಮೇಡಮ್, ಈಗ ಲಾಸ್ಟ್ ಜೂನ್ ಅಲ್ಲಿ ಮಳೆ ಸ್ಟಾರ್ಟ್ ಆಗಿದೆ ಇಲ್ಲಿ ಯಾವಾಗಲೂ ಪ್ರೆಸೆಂಟ್ ರೆಗ್ಯುಲರ್ ನೋಡಿದ್ರೆ. ಈ ಸಲ ಬೇಗನೆ ಸ್ಟಾರ್ಟ್ ಆಯ್ತು. ಅದ್ರೊಳಗೆ ನಾವು 4 ಕಿಲೋಮೀಟರ್ ಡಾಮರ್ ಕೂಡ ಮಾಡುದು. ಅದ್ರೊಳಗೆ ಏನಾಗುತ್ತೆ, ಡಾಮರ್ ಕೂಡ ಮಾಡುದು. ಮತ್ತೆ ಅದಾದ ನಂತರ ಮಳೆ ಸ್ಟಾರ್ಟ್ ಆದಾಗ ಡೈಲಿ ರೊಟೀನ್ ಮೇಂಟೆನೆನ್ಸ್ ಮಾಡ್ತಾ ಇದ್ವು. ಏನೀಗ ಒಂದು 15 ಡೇಸ್ ಬ್ಯಾಕ್ ಇಂದ ಯಾಕೆ ಮೇಂಟೆನೆನ್ಸ್ ಆಗ್ತಿಲ್ಲ ಅಂದ್ರೆ, ಸ್ವಲ್ಪ ಕೆಲವೊಂದು ಈ ಫೈನಾನ್ಷಿಯಲ್ ಇಶ್ಯೂ ಜಾಸ್ತಿ ಆಗಿದ್ರಿಂದ ಆಗಿಲ್ಲ. ಮತ್ತೆ ಇನ್ನೊಂದು ಏನ್ ಕಾಂಟ್ರಾಕ್ಟರ್ಸ್ ಹೇಳ್ತಾರೆ, ಇಲ್ಲಿ ಬರ್ತಕ್ಕಂಥ ದುಡ್ಡನ್ನ ತಗೊಂಡು ಹೊರಗಡೆ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಫಂಡ್ ವಿಷಯ ನಮಗೆ ಬರಲ್ಲ ಮೇಡಮ್. ಅದು ನಾವು ಹೆಡ್ ಆಫೀಸ್ ಅಲ್ಲೇ ನಡೆಯೋದು ಅದರ ವಿಚಾರಗಳು. ನಾವು ಅದನ್ನ ಇಲ್ಲಿ ಫಿಸಿಕಲ್ ಆಗಿ ನಾವ್ ಇಲ್ಲಿದ್ದು ನಾವು ಹೇಳಲಿಕ್ಕಾಗಲ್ಲ. ಬಟ್ ಇಲ್ಲಿ ಏನ್ ಫಿಸಿಕಲ್ ಕಂಡೀಷನ್, ರೋಡಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ, ಇನ್ನೊಂದಾಯ್ತು ಅಂದ್ರೆ ನಾವು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ. ಅಟೆಂಡ್ ಮಾಡೋದನ್ನ ಸಾರ್ಟ್ ಔಟ್ ಮಾಡ್ತಾ ಇದೀವಿ. ಬಟ್ ಈಗ ಒನ್ ವೀಕ್ ಇಂದ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಹೆಡ್ ಆಫೀಸ್ ಅಂದ್ರೆ ಕೂಡ ನಮಗೆ ಸಪೋರ್ಟ್ ಸಿಗ್ಲಿಲ್ಲ. ಮತ್ತೆ ಇಲ್ಲೆಲ್ಲ ಸ್ಟ್ರೈಕ್ ಮಾಡ್ಕೋತಿದ್ರು. ಸ್ಯಾಲ್ರಿ ಆಗಿಲ್ಲ ಅನ್ನೋ ಕಾರಣಕ್ಕೆ ನಾವು ಮಾಡಕ್ಕಾಗ್ಲಿಲ್ಲ. ಈಗ ಸೋಮವಾರದಿಂದ ಮತ್ತೆ ಅಪ್ಡೇಟ್ ಮಾಡ್ಲಿಕ್ಕೆ ಹೇಳಿದೀವಿ. ಅಪ್ಡೇಟ್ ಮಾಡ್ತೀವಿ, ಎಲ್ಲರ ಸ್ಯಾಲ್ರಿ ಕ್ಲಿಯರ್ ಆಗ್ತದೆ. ಸೋಮವಾರದಿಂದ ಫುಲ್ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ಇಲ್ಲ ಮೇಡಮ್, ಪ್ರೆಸೆಂಟ್ ನಮಗಿರೋ ಇನ್ಫಾರ್ಮೇಶನ್ ಪ್ರಕಾರ ಡಿಪಿ ಜೈನ್ ಇಂದ ಹೋಗಿಲ್ಲ. ಅದು ಅಷ್ಟು ಸುಲಭ ಹೋಗೋದು ಇಲ್ಲ. ಏನಂದ್ರೆ ಮಾಡಿದ್ದಾರೆ ವರ್ಕ್ ಎಲ್ಲೂ ಇದು ಮಾಡಿಲ್ಲ. ಅದು ತುಂಬಾ ಲಾಂಗ್ ಪ್ರೊಸೀಜರ್ ಹಿಡಿಯುತ್ತೆ. ಅದು ದೊಡ್ಡ ದೊಡ್ಡವರು ಇರ್ತಾರೆ, ನಮ್ಮ MD, ನಮ್ಮ ಚೇರ್ಮನ್ ಅವರೆಲ್ಲ ಅಟೆಂಡ್ ಮಾಡ್ಬೇಕಾದ್ರೆ ಅವರೆಲ್ಲ ಅಟೆಂಡ್ ಮಾಡಿ, ಅವರು ಕೂತು ಡಿಸ್ಕಸ್ ಮಾಡಿ, ಅವರು ಫೈನಲ್ ಏನ್ ಡಿಸೈಡ್ ಬೇಕಾ ಡಿಸಿಷನ್ ತಗೊಂತಾರೆ ಮೇಡಮ್. ಬಟ್ ನಮಗಿರೋ ಮಾಹಿತಿ ಕ್ಲೋಸ್ ಆಗೋದಿಲ್ಲ, ಡಿಪಿ ಜೈನ್ ಮಾಡುತ್ತೆ ಅಂತ ನಮಗಿರೋ ಮಾಹಿತಿ ಮೇಡಮ್.
ಹೌದು, ಅಂದ್ರೆ ಪುಂಜಾಲ್ಕಟ್ಟೆಯಿಂದ charmady ರಾಷ್ಟ್ರೀಯ ಹೆದ್ದಾರಿ ಈಗಲೂ ಕೂಡ ಡಿಪಿ ಜೈನ್ ಕಂಪನಿ ಅಂಡರ್ ಅಲ್ಲೇ ಇದೆ ಅನ್ನೋದು.
ಹೌದು ಮೇಡಮ್, ಡಿಪಿ ಜೈನ್ ಅಂಡರ್ ಅಲ್ಲಿ ಈಗಲೂ ಕೂಡ ಅದನ್ನು ಡಿಸೈಡ್ ಆಗಿಲ್ಲ. ಡಿಪಿ ಜೈನ್ ಮಾಡುತ್ತೆ ಅಂತ ನಮ್ಮ ಚೇರ್ಮನ್ ಸರ್ ಹೇಳಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.